ಹಲೋ, ಸಲಾಂ, ನಮಸ್ತೆ. vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, advocate, ಚಿತ್ರದುರ್ಗ. ಪ್ರೇಮ ವಿವಾಹಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ತಾಲೂಕು ಹೊಸ ವೆಂಟಮುರಿ ಗ್ರಾಮದಲ್ಲಿ ಹುಡುಗನ ತಾಯಿಯನ್ನು ವಿವಸ್ತ್ರಗೊಳಿಸಿ ಮೆರವಣಿಗೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಪಿ ಬಿ ವರಾಲೆಯವರು ಸುಮೋಟೋ ಪಿಐಎಲ್ ಅಂದರೆ ಸ್ವಯಂ ಪ್ರೇರಿತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲಿಸಿಕೊಂಡು ತನಿಖೆಗೆ ಆದೇಶಿಸಿರುವುದು ಶ್ಲಾಘನೀಯ. ಮಾನ್ಯ ನ್ಯಾಯಾಲಯವು ಮೂಕ ಪ್ರೇಕ್ಷಕರಂತೆ ವರ್ತಿಸಿರುವ ಊರಿನ ಜನರ ವಿರುದ್ಧ ಪುಂಡಗಂದಾಯ ಅಂದರೆ ಕಲೆಕ್ಟಿವ್ ಟ್ಯಾಕ್ಸ್ ಸಿಸ್ಟಮ್ ಅನ್ನು ಜಾರಿಗೊಳಿಸುವಂತೆ ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದೆ. ಈ ಒಂದು ರೀತಿಯ ಶಿಕ್ಷಾ ವಿಧಾನವನ್ನು ಮೊದಲ ಬಾರಿಗೆ ಲಾರ್ಡ್ ವಿಲಿಯಂ ಬೆಂಟಿಕ್ ತನ್ನ ಆಡಳಿತ ಅವಧಿಯಲ್ಲಿ ಪರೀಕ್ಷಿಸಿದ್ದ. ಸ್ನೇಹಿತರೆ, ಯಾರೇ ಒಬ್ಬ ವ್ಯಕ್ತಿಯ ಮುಂದೆ ಅಪರಾಧದ ಪ್ರಕರಣ ಘಟಿಸಿದಂತಹ ಸಂದರ್ಭದಲ್ಲಿ ಆತ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡುವುದು ಕಡ್ಡಾಯವಾಗಿರುತ್ತದೆ. ಒಂದೊಮ್ಮೆ ಆತ ಅಂತಹ ಮಾಹಿತಿಯನ್ನು ಗೌಪ್ಯಪಡಿಸಿದರೆ ಅಥವಾ ಮರೆಮಾಚಿಸಿದಂತಹ ಸಂದರ್ಭದಲ್ಲಿ ಆತ ಐಪಿಸಿಯ ಕಲಂ ಇನ್ನೂರ ಎರಡರನ್ವಯ ಆತನಿಗೆ ಆರು ತಿಂಗಳವರೆಗಿನ ಕಾರಾಗೃಹವಾಸ ಹಾಗೂ ದಂಡನೆಗೆ ಅವಕಾಶ ಮಾಡಿಕೊಡಲಾಗಿದೆ. ಸ್ನೇಹಿತರೆ, ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತಮಗೆ ಕಾನೂನು ಭಾಗದಲ್ಲಿ ಯಾವುದೇ ರೀತಿಯ ಸಲಹೆ ಹಾಗೂ ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ಮುಕ್ತವಾಗಿ ನಮ್ಮೊಡನೆ ಚರ್ಚಿಸಬಹುದಾಗಿದೆ. ಧನ್ಯವಾದಗಳು.